ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಸಂಚಾರ ಮಾಡುತ್ತ ಗರಗದ ಶ್ರೀ ಮಡಿವಾಳ ಯೋಗಿಯ ಕಂಡ. ಹಂಚಿಕೆಯಿಂದಲೇ ಅವರ ಹತ್ತಿರನು ಭವದ ಊಟ ಉಂಡ. ಮುಂಚೆ ಹುಬ್ಬಳ್ಳಿ ಪಟ್ಟಣಕ್ಕೆ ಹೋಗಲು ಅಪ್ಪಣೆ ಪಡ್ಕೊಂಡ. ಕೊಂಚ ಸಂಶಯ ಇಲ್ಲದೆ ಅಲ್ಲಿ ಸ್ಥಾನ ಹೂಡಿಕೊಂಡ, ದಿವ್ಯ ಕ್ಷೇತ್ರ ಮಾಡಿಕೊಂಡ ಅಂಥೇಳಿ ಸಿದ್ಧಾರೂಢಪ್ಪಗಳನ್ನು ವಿಶೇಷವಾಗಿ ಭಕ್ತರು ಗುಣಗಾನಗೈದರು. ಸಿದ್ಧಾರೂಢಪ್ಪವರು ಎಷ್ಟೋ ವರ್ಷ ಕಾಲ್ನಡಿಗೆಯಿಂದ ಇಡೀ ಭಾರತ ದೇಶವನ್ನು ಸಂಚರಿಸಿದರು. ಸಂಚಾರದ ಕೊನೆಯ ಘಟ್ಟ ಗರಗ ಅನ್ನುವಂಥ ಪುಣ್ಯಕ್ಷೇತ್ರಕ್ಕೆ ಬಂದರು. ಅದು ಹುಬ್ಬಳ್ಳಿಯಿಂದ ಕೇವಲ 40 ಕಿಲೋಮೀಟರ್ ಅಂತರ. ಮಡಿವಾಳೇಶ್ವರ ಮಹಾಸ್ವಾಮಿಗಳು ದಿಗಂಬರರಾಗಿ ಕೊಂಡಿರ್ತಿದ್ರು. ಅವರು ಮೈ ಮೇಲೆ ಒಂದು ಬಟ್ಟೆ ಹತ್ತಿರಕ್ಕಿಲ್ಲ. ಒಂದು ದಿವಸ ಗಂಟ್ಯಪ್ಪ ಅನ್ನುವಂಥ ಅವರ ಪರಮ ಶಿಷ್ಯ, ಏ ಗಂಟ್ಯ ಬಾರೋ, ಇವತ್ತ ಒಂದು ಲಂಗೋಟಿ ತೊಗೊಂಡು ಬಾರೋ ಅಂದರು. ಗಂಟ್ಯಪ್ಪ ಲಂಗೋಟಿ ತಂದು ಕೊಟ್ಟ. ಲಂಗೋಟಿ ಧರಿಸ್ಕೊಂಡು ಕುಂತರು ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು, ವಯೋವೃದ್ಧರು. ಆವಾಗ ಗಂಟ್ಯಪ್ಪ ಕೇಳಿದ, ಯಪ್ಪ ಎಂದೂ ನೀ ಲಂಗೋಟಿ ಧರಿಸಿಲ್ಲ, ಇವತ್ತ್ಯಾಕೆ ಲಂಗೋಟಿ ಧರಿಸಿದಿ ಅಂತ ಕೇಳಿದ. ಮಡಿವಾಳಜ್ಜವ್ರು ಹೇಳಿದರು, ಇವತ್ತು ನನ್ನ ಬೆಟ್ಟಿಗೆ ಒಬ್ಬ ಮನುಷ್ಯ ಬರಾಕತ್ತಾನೋ ಗಂಟ್ಯ, ಅದಕ್ಕೆ ಅಂದರು. ಯಪ್ಪ ನಾವೆಲ್ಲರೂ ಮನುಷ್ಯರಲ್ಲನ ಹಂಗಾರ ಅಂತಂದವ ಗಂಟ್ಯಪ್ಪ. ನೀವು ಮನುಷ್ಯ ರೂಪದ ಪಶುಗಳಪ್ಪ, ಹಕ್ಕ್ಯಾಗಿನ ದನಗಳಿಗೆ ಬಾಲೈತಿ, ನಿಮಗೆ ಬಾಲಿಲ್ಲ, ಅಷ್ಟ ಪರಕೈತು ಗಂಟ್ಯ ಅಂತಂದರು. ನೀ ಏನು ಮಾಡಬೇಕಪ್ಪ ಅಂದ್ರೆ, ಆ ಮಹಾತ್ಮ ಬಂದ ಅಂದ್ರೆ ಅವನ್ನ ನಾ ಸ್ನಾನಕ್ಕೆ ಕಳಿಸ್ತೇನೆ ಬಚ್ಚಲದೊಳಗೆ. ಹೊಳ್ಳಿ ಬರುವಾಗ ಅವಾಗ ಒಂದು ಕಬ್ಬಿನವನ್ನು ಕಾಶಿ ಅದರಿಂದ ತೊಡಗಿ ಬರಿ ಕೊಡು ಅಂತ ಮಡಿವಾಳಜ್ಜವ್ರು ಹೇಳಿದರು ಗಂಟ್ಯಪ್ಪಗೆ. ಗಂಟ್ಯಪ್ಪ ಅಂದ, ಯಪ್ಪ ಅಂಥ ಮಹಾತ್ಮ ಬರಾಕತ್ತಾನಂತೇಳಿದ ನೀವ ದಿಗಂಬರರಾಗಿ ಕುಂತಂಥವ್ರು ಲಂಗೋಟಿ ಧರಿಸಿದ್ರಿ, ಮತ್ತು ನನ್ನ ಕಡೆಯಿಂದ ಅವ್ರ ತೊಡಗಿ ಬರಿ ಕೊಡಂತೀರಿ, ಮತ್ತು ಅವ್ರು ನನಗೇನಾರು ಶಾಪ್ ಗೀಪ್ ಕೊಟ್ಟರೆ ಹ್ಯಾಂಗೆ ಹೋಯಪ್ಪ ಅಂತ ಗಂಟ್ಯಪ್ಪ ಅಂದ. ಮಡಿವಾಳಜ್ಜವ್ರಂದರು, ಅವ ಶಾಪ ಕೊಡಕ್ಕೆ ಬಂದಿಲ್ಲಲೇ, ಶಾಪದಿಂದ ಮುಕ್ತಿ ಕೊಡಕ್ಕೆ ಬಂದಾನ. ಯಾರ ಶಾಪವನ್ನು ಪಡ್ಕೊಂಡು ಕಷ್ಟದೊಳಗದಾರಲ್ಲ, ಆ ಶಾಪಗಳನ್ನು ವಿಶಾಪಗೊಳಿಸಿ ಅವರನ್ನು ಮುಕ್ತ ಮಾಡಕ್ಕೆ ಬಂದಂಥ ಮಹಾತ್ಮಲೇ ಅವ, ಅವ ಶಾಪ ಕೊಡುವಂಥವ ಅಲ್ಲ ಅಂದರು ಮಡಿವಾಳಜ್ಜವರು. ಅಷ್ಟನ್ಗುಡ್ದ ಸಿದ್ಧಾರೂಢರು ಮಠದ ಬಾಗಿಲದೊಳಗೆ ಬಂದು ನಿಂತಿದ್ರು. ಮಡಿವಾಳಜ್ಜನ ಮಠದ ಬಾಗಿಲ್ದಾಗ ಯಾರು ನೀನು ಅಂಥೇಳಿ ಮಡಿವಾಳಜ್ಜವರು ಅಲ್ಲಿಂದನ ಕೂಗಿ ಕೇಳಿದರು. ಅಲ್ಲಿಂದನ ಹೇಳ್ತಾರ, ಯಪ್ಪ ನಾ ಯಾರು ಅಂಥೇಳಿ ಕೇಳಿ ಹೋಗಾಕನ ನಿಮ್ಮ ಹಂತೆಗೆ ಬಂದೇನ್ರಿ ಅಂದ್ರೆ ಸಿದ್ಧಾರೂಢರು. ಒಳಗೆ ಬಾ ಅಂತಂದ್ರೆ ಮಡಿವಾಳಜ್ಜವರು. ಸಿದ್ಧಾರೂಢರು ಹೋಗಿ ಮಡಿವಾಳೇಶ್ವರ ಮಹಾಸ್ವಾಮಿಗಳಿಗೆ ದೀರ್ಘದಂಡ ನಮಸ್ಕಾರ ಸಲ್ಲಿಸಿದರು. ಮಡಿವಾಳಜ್ಜವರು ಸಿದ್ಧಾರೂಢರ ಬಡುಕಲು ದೇಹವನ್ನು ಮುಟ್ಟಿ, ಏನು ಸಿದ್ಧ, ಎಷ್ಟು ತಾಲೀಮು ಮಾಡಿ ಎಂಥ ದೊಡ್ಡ ಪೈಲ್ವಾನಾಗಿದೆಯೋ ಅಂದರು. ಆವಾಗ ಗಂಟೆಪ್ಪ ಅಂದ, ಯಪ್ಪ ಎಲುವ ತೊಗಲ ಬಿಟ್ಟರೆ ಏನೂ ಇಲ್ಲ ಈ ಪುಣ್ಯಾತ್ಮನ ಮೈಯಾಗ, ಇವ್ಯಾಂಗ ಪೈಲ್ವಾನ ಕಂಡ ನಿನಗ ಅಂತ ಅಂದವ. ಗಂಟ್ಯಾ, ಶರೀರ ನೋಡಿ ಪೈಲ್ವಾನ ಅನ್ನಬಾರ್ದಲ್ಲಿ, ಒಳಗಿದ್ದಂಥ ಆತ್ಮ ಸಾಧನೆಯನ್ನು ನೋಡಿ ಪೈಲ್ವಾನ ಅನ್ಬೇಕು ಗಂಟ್ಯ. ಈ ಮಹಾತ್ಮ ಮಾಡಿದಂಥ ಸಾಧನೆಯನ್ನು ಯಾವ ಮಹಾತ್ಮನೂ ಸಾಧಿಸ್ಲಿಕ್ಕೆ ಸಾಧ್ಯ ಐತೋ ಇಲ್ಲೋ ಅಷ್ಟು ಸಾಧನೆ ಮಾಡಿದನೋ ಗಂಟ್ಯ, ಅದಕ್ಕೆ ಕರೆ ಪೈಲ್ವಾನ್ಲೇ ಅವ ಅಂತಂದಿದ್ರಂತ ಮಡಿವಾಳಜ್ಜವರು. ಯಾವಾಗ ಸಿದ್ಧಾರೂಢರು ಸ್ನಾನಕ್ಕೆ ಹೋದರು, ಗಂಟ್ಯಪ್ಪ ಮಡಿವಾಳಜ್ಜ ಹೇಳಿದಂಗೆ ಒಂದು ಉದುಗುಳಿಗೆ ಕಾಶಿ ಸಿದ್ಧಾರೂಢರ ತೊಡಿಗೆ ವರ್ಷ ಬಿಟ್ಟ. ಚರ್ಮೆಲ್ಲ ಸುಟ್ಟು ಮಠ ತುಂಬ ವಾಸನೆ ಹಿಡಿತು. ಗಂಟ್ಯ ಏನು ಸುಟ್ಟಿಲೆ ಏನು ಸುಟ್ಟಿಲೆ ಅಂತಿದ್ರು ಮಡಿವಾಳಜ್ಜವರು. ಯಪ್ಪ, ಉದುಗೊಳಗೆ ಕಾದಿತ್ತು, ಹೊರಗೆ ಚೆಲ್ಲಾಕ ಹೊಂಟಿದ್ದೆ, ತಪ್ಪಿ ಅಪ್ಪನ ತೊಡಿಗೆ ಬರಿ ಬಿತ್ತು ಅಂದವ. ಸಿದ್ಧ, ನಿನಗೆ ಸುಟ್ಟೈತೇನೋ ಅಂತಂದರು ಮಡಿವಾಳಜ್ಜವರು. ಯಪ್ಪ ನನಗೆ ಸುಟ್ಟಿಲ್ರಿ ಅಂದರು ಸಿದ್ಧಾರೂಢರು. ಲೇ ಸಿದ್ಧ, ನಿನಗೆ ಸುಟ್ಟೈತೇನೋ ಅಂತಂದರು ಮಡಿವಾಳಜ್ಜವರು. ಯಪ್ಪ ನನಗೆ ಸುಟ್ಟಿಲ್ರಿ ಅಂದರು ಸಿದ್ಧಾರೂಢರು. ಹಂತೇಕ ಕರೆದ ಮುಟ್ಟಿ ನೋಡ್ತಾರ, ನಾಲ್ಕು ಬಳ್ಳ ಒಳಗೆ ಹೋಗುವಷ್ಟು ತೆಗ್ಗು ಬಿದ್ದಿತ್ತು ತೊಡೆಯಾಗ. ಸಿದ್ಧ, ಇಷ್ಟು ಸುಟ್ಟೈತಿ ಮತ್ತು ಸುಟ್ಟಿಲ್ಲ ಅಂದೆಲ್ಲೋ ಅಂದ್ರಂತ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಯಪ್ಪ ನಿನಗೆ ಸುಟ್ಟೈತೇನ ಅಂಥೇಳಿ ನೀ ಪ್ರಶ್ನೆ ಕೇಳಿದೆ, ನಾ ಈ ದೇಹನ ಅಲ್ಲ, ಈ ಶರೀರನ ಅಲ್ಲ ಅಂದ ಮ್ಯಾಲ ನನಗೆ ಸುಟ್ಟೈತಿ ಅಂಥೇಳಿ ನಾ ಹೆಂಗೆ ಹೇಳಿ ತಂದೆ? ಶರೀರಕ್ಕೆ ಸುಟ್ಟೈತೇನ ಅಂಥೇಳಿ ಕೇಳಿದ್ರೆ ಹೌದಂತಿದ್ದೆ ಅಂದರು. ಆವಾಗ ಸಿದ್ಧಾರೂಢರನ್ನು ಗಟ್ಟಿಯಾಗಿ ಆಲಿಂಗನ ಮಾಡಿಕೊಂಡು ಕಣ್ಣೀರು ಸುರಿಸಿದರು ಗರಗದ ಮಡಿವಾಳಜ್ಜವರು. ಸಿದ್ಧ, ನಿನ್ನ ಗುರುಗಳಾದಂಥ ಮಹಾತಪಸ್ವಿ ಗಜದಂಡ ಮಹಾಸ್ವಾಮಿಗಳು ನಿನಗೆ ಸಿದ್ಧಾರೂಢ ಅಂತೇಳಿ ಹೆಸರಿಟ್ರಲ್ಲ, ಅದು ಸಾರ್ಥಕವಾಯ್ತಪ್ಪ. ಖರೇ ನನ್ನ ನೀನು ಖರೇ ಮನುಷ್ಯ, ಆರು ಮೀರಿ ಮೂರು ಏರಿ ಆರೂಢನಾದಿಪ, ಖರೇನಣಿ ಸಿದ್ಧಾರೂಢ ಅಂತ ಅಂದಿದ್ರಂತ. ಸ್ವಲ್ಪ ದಿವಸ ಅಲ್ಲೇ ಉಳಿದು ಅಲ್ಲಿ ಅನೇಕ ಲೀಲೆಗಳನ್ನು ತೋರಿಸಿ ಸಿದ್ಧಾರೂಢರ ಕಡಿಕ ಹುಬ್ಬಳ್ಳಿಗೆ ಹೋಗ್ತೇನೆ ಅಂಥೇಳಿ ಮಡಿವಾಳಜ್ಜವ್ರಿಗೆ ಹೇಳ್ತಾರೆ. ಮಡಿವಾಳಜ್ಜವ್ರಂತಾರೆ, ಸಿದ್ಧ, ಹುಬ್ಬಳ್ಳಿ ಜನ ಭಾಳ ಬೆರಿಕ್ಯೋ, ಅಟ್ಟದ ಮೇಲೆ ಹತ್ತಿಸಿ ನೆಚ್ಚನಿಕೆ ತಕ್ಕೋತಾರೋ ಸಿದ್ಧ, ಹೋಗ್ತೀಯೋ ಬಿಡ್ತೀಯೋ ನೋಡೋ, ಹೋಗಬೇಡ ಅಂದರು. ಸಿದ್ಧಾರೂಢರಂದರು, ಯಪ್ಪ, ನನ್ನ ಪ್ರಾರಬ್ಧ ಪುರುಷ ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗುವಾಗ ಅದನ್ನು ತಪ್ಸಾಕ ನನ್ನಿಂದ ಸಾಧ್ಯವಿಲ್ಲ ಅಂದರು. ಆವಾಗ ಒಲ್ಲೆನ್ಲಾರ್ದ ಮನಸ್ಸಿನಿಂದ ತುಂಬ ಹೃದಯದಿಂದ ಸಿದ್ಧಾರೂಢರನ್ನು ಆಶೀರ್ವದಿಸಿ, ಸಿದ್ಧ, ಹುಬ್ಬಳ್ಳಿಯಾಗಿರಬೇಡ, ಹುಬ್ಬಳ್ಳಿ ಬಿಡಬೇಡಪ್ಪ ಅಂತ ಹೇಳಿದ್ರಂತ ನೋಡ್ರಿ. ಹುಬ್ಬಳ್ಳಿ ಅನ್ನೋ ಊರಿನ ಜೊತೆಗೆ ನಿನ್ನ ಸಂಬಂಧ ಇಲ್ಲಂದರೂ ಸಹಿತ ಹುಬ್ಬಳ್ಳಿವರೆಗೆ ಇರುವಂತಹ ನಿನ್ನ ಭಕ್ತರ ಹೃದಯದೊಳಗೆ ಮಾತ್ರ ಯಾವಾಗಲೂ ಸಹಿತ ಇರುಪ ಅಂಥೇಳಿ ವಿಶೇಷವಾದಂಥ ಆಶೀರ್ವಾದವನ್ನು ಮಾಡಿ ತಮ್ಮ ತಪಶ್ಶಕ್ತಿಯನ್ನು ಅವರಿಗೆ ಧಾರೆ ಎರೆದು ಸಿದ್ಧಾರೂಢ ಪೂರ್ಣಲ್ಲಿಂದ ಬೀಳ್ಕೊಡ್ತಾರೆ. ಅಲ್ಲಿ ಬರೋಕ್ಕಿಂತ ಮೊದಲನ ಯಾದವಾಡ ಗೋಕಾವಿ ಮುಗಿಸ್ಕೊಂಡ ಮತ್ತು ಗರಗದಿಂದ ಈಗ ಹುಬ್ಬಳ್ಳಿಗೆ ಹೋಗೋ ಸಮಯದೊಳಗನ ಯಾದವಾಡ ಮತ್ತು ಗೋಕಾಕ್ ಮತ್ತು ಹಿಂಗೆ ಹೋದರು ಅಂತ ಹೇಳ್ತಾರೆ. ಆವಾಗ ಏನು ಮಾಡ್ತಾರಂದ್ರೆ ರಾಜಮಾರ್ಗವನ್ನು ಬಿಟ್ಟು ಅರಣ್ಯ ಮಾರ್ಗವಾಗಿ ಸಂಚರಿಸುತ್ತಾ ಊರಿಗೆ ತುಸು ದೂರದಲ್ಲಿರುವಂಥ ತೊರ್ವಿಯವರ ಬಾವಿ ಇದ್ದ ಸ್ಥಳಕ್ಕೆ ಬಂದು ಬಾವಿಯ ಕಟ್ಟೆ ಮೇಲೆ ಕುಳಿತುಕೊಂಡರು ಅಂತ ಹೇಳ್ತಾರೆ. Bayala Athiti ಅನ್ನುವಂಥ ಪುಣ್ಯ ಗ್ರಂಥ ಇದನ್ನು ಸರಸ್ವತಿ ಕೃಪಾಪೋಷಿತರಾದಂತಹ ಶಾಂತಲಾ ಯೋಗೀಶ್ ಯಡ್ರಾವಿಯವರು ಬಹಳ ಸುಂದರವಾಗಿ ಬರೆದಾರೆ. ಈ Bayala Athiti ಅನ್ನುವಂತಹ ಮಹಾಗ್ರಂಥ ಕಾದಂಬರಿ ರೂಪದೊಳಗೈತಿ, ಆದರೆ ನಮ್ಮ ಪಾಲಿಗೆ ಮಾತ್ರ ಪವಿತ್ರವಾದಂತಹ ಗ್ರಂಥ.
ಇದನ್ನು ರಚನೆ ಮಾಡಿದಂಥ ಶಾಂತಲಾ ಯೋಗೀಶ್ ಯಡ್ರಾವಿಯವರ ಶ್ರೀಚರಣಗಳಿಗೆ ನಾವು ಅಖಂಡವಾಗಿ ವಂದನೆಗಳನ್ನು ಸಲ್ಲಿಸುವುದು ನಮ್ಮ ಆದ್ಯ ಕರ್ತವ್ಯ. ಈ ಒಂದು ಬಯಲ ಅತಿಥಿ ಅನ್ನುವಂಥ ಪುಣ್ಯ ಗ್ರಂಥದೊಳಗೆ ಇವತ್ತು 26ನೆಯ ಭಾಗವನ್ನು ನಾವು ನೋಡೋದು. ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದು ನೆಲೆಸಿದಂಥ ಪುಣ್ಯಕಥೆಯನ್ನು ಇಲ್ಲಿ ಅವರು ಹೇಳ್ತಾರೆ. ಈ ಬಾವಿಯ ಕಟ್ಟೆಯಲ್ಲಿ ಸಿದ್ಧರನ್ನು, ಈ ಬಾವಿಯ ಕಟ್ಟೆ ಸಿದ್ಧರನ್ನು ಕರೆದು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡಿತು ಅಂತ ಹೇಳ್ತಾರೆ. ಸಿದ್ಧಾರೂಢರು ಹುಬ್ಬಳ್ಳಿಗೆ ಮೊಟ್ಟ ಮೊದಲು ಬಂದು ಕುಂತಿದ್ದು ಹಳೆ ಹುಬ್ಬಳ್ಳಿ ಒಳಗೆ, ಅಲ್ಲೇ ಮುಂದೆ ನ್ಯೂ ಇಂಗ್ಲೀಷ್ ಸ್ಕೂಲ್, ಅಲ್ಲಿಂದ ಮುಂದೆ ತೊರ್ವಿಯವರ ಹಕ್ಕಲ ಅಂಥೇಳಿ ಬರ್ತೈತಿ, ಅಲ್ಲಿ ಒಂದು ಬಾವಿ. ಆ ತೊರ್ವಿ ಬಾವಿ ಅಲ್ಲಿ ಒಂದು ಕಟ್ಟಿ, ಆ ಕಟ್ಟಿ ಮೇಲೆ ಹೋಗಿ ಕುಂಡಿರ್ತಾರೆ. ಅಲ್ಲಿ ಏನು ಅನಿಸ್ತು ಅಂತಂದ್ರೆ, ಈ ಬಾವಿಯ ಕಟ್ಟೆ ಸಿದ್ಧಾರೂಢರನ್ನು ತಾಯಿಯಾಗಿ ತನ್ನ ತೊಡಿ ಮೇಲೆ ಕುಂಡ್ರಿಸ್ಕೊಂಡೈತೇನೋಪ್ಪ ಅನ್ನೋರಂಗೆ ಭಾಸವಾಕ್ಕಿತ್ತಂತ ನೋಡ್ರಿ. ಯಾವಾಗ ಸಿದ್ಧಾರೂಢರು ಆ ತೊರ್ವಿಯವರ ಬಾವಿಯ ಕಟ್ಟೆ ಮೇಲೆ ಕುಳಿತರೋ ಆವಾಗ ಅಗೋಚರ ಶಕ್ತಿಯ ಹಸ್ತಗಳೆರಡು ಅವರ ತಲೆಯ ಮೇಲಿನ ಭಾರವನ್ನು ಕೆಳಗಿಳುಹಿದಂತೆ ಹೂ ಹಗುರವಾದಂತೆನಿಸಿ ಹಾಯಾದ ಉಸಿರೊಂದು ಹೊರಬಂದು ಗಾಳಿಯಲ್ಲಿ ಸೇರಿ ಸುತ್ತಲೆಲ್ಲ ಸುದ್ದಿ ಬೀರಿತು ಅಂತ ಹೇಳ್ತಾರೆ. ತೊರ್ವಿ ಬಾವಿ ಕಟ್ಟಿ ಮೇಲೆ ಕುಂಡ್ರ ಗುಡದ ಯಾವೋ ಎರಡು ಅಗೋಚರ ಹಸ್ತಗಳು ಬಂದು ಸಿದ್ಧಾರೂಢರ ಮೇಲಿದ್ದಂಥ ಭಾರವನ್ನು ಕೆಳಗಿಳಿಸಿ ಹೂ ಹಗುರಾದಷ್ಟು ಅಂತ ಅನುಭವ ಆತಂತ ನೋಡ್ರಿ. ಮತ್ತು ಏನೋ ಒಂದು ಆನಂದದ ಉಸಿರು ಹೊರಬಿತ್ತು. ಆ ಸ್ಥಳವನ್ನೆಲ್ಲ ತಾವೇ ಬಂಧಿಸಿ ವ್ಯಾಪಿಸಿ ತುಂಬೆಲ್ಲ ಬೆಳೆದ ಮುಳಗಳ್ಳಿ ಗಿಡಗಳು ಈ ಅವಧೂತನ ಆಗಮನದಿಂದ ರೋಮಾಂಚನಗೊಂಡು ನಿಂತವು. ತಮ್ಮ ಅದೆಷ್ಟೋ ದಿನಗಳ ತಪಸ್ಸು ಅನಿರೀಕ್ಷಿತವಾಗಿ ಫಲಿಸಿದಾಗ ಮೂಕ ವಿಸ್ಮಿತವಾದವು. ಹಣ್ಣಿನ ಗಿಡಗಳಾಗಿದ್ದರೆ ಜನರ ಕಣ್ಣಿನ ಕ್ಷಾಮಕ್ಕೆ ಬಲಿಯಾಗಿ ಈ ನೆಲವೆಲ್ಲ ಅವರ ಪಾಲಾಗಿ ಹೋಗುತ್ತಿತ್ತೇನೋ. ನಾನು ಮುಳ್ಳು ಗಿಡಗಳಾಗಿರುವುದರಿಂದ ಈ ನೆಲ ಈ ತಪಸ್ವಿಗಾಗಿ ದಾರಿ ಕಾಯುತ್ತಿದೆ. ಇಂದಿಗೆ ನಮ್ಮ ಮನಿಹ ಪೂರೈಸಿತು. ಅವನ ಪಾದ ಸೋಂಕಿದ ನಾವು ಧನ್ಯರಾದೆವು. ಇನ್ನು ನಮ್ಮ ಅಳಿವು ಉಳಿವಿನ ಪ್ರಶ್ನೆಯೇ ಇಲ್ಲ. ನಾವಿನ್ನು ನಿಷ್ಕಂಟಕರಾದೆವು. ಅಚಲವಾಗಿ ನಿಂತ ಆ ಮುಳ್ಳ ಗಿಡ ಗಳ್ಳಿ ಸಂಗೋಷ್ಠಿಯು ಸಿದ್ಧರ ಬಗೆಗನ್ನಿಗೆ ಕಂಡಿತೇನೋ ನಸುನಕ್ಕರು. ಮಹಾತ್ಮರ ಪಾದದರ್ಶನಕ್ಕೆಂದು ಕಡಜೀರಿಗೆ, ಜೇನ್ನೊಣ, ಕಟ್ಟಿರುವೆ, ಕನ್ಕಪ್ಪಡಿ, ಚೇಳು ಎಲ್ಲವೂ ಬಂದವು. ಅವು ಅವರ ಪಾದಕ್ಕೆ ತುಟಿಯಿಟ್ಟರೆ ಕೆಲವು ಅವರ ಪವಿತ್ರ ದೇಹವನ್ನು ಸ್ಪರ್ಶಿಸಿ ಪುಲಕಿತವಾದವು ಅಂತ ಹೇಳ್ತಾರೆ. ಸಿದ್ಧಾರೂಢರು ಯಾವ ಒಂದು ತೊರ್ವಿ ಬಾವಿ ಕಟ್ಟಿ ಮೇಲೆ ಬಂದು ಕುಂತಿದ್ರು, ಅಲ್ಲೆಲ್ಲ ಮುಳ್ಳು ಕಂಟಿಗಳು ಬೆಳೆದು ಬಿಟ್ಟಿದ್ದು. ಯಾವಾಗ ಆ ಮುಳ್ಳು ಕಂಟಿಗಳು ಸಿದ್ಧಾರೂಢರನ್ನು ನೋಡಿದವು, ಅವು ಉದ್ಗಾರ ತೆಗೆದುವಂತ ಏನಂದರೆ, ನಾವು ಮುಳ್ಳಾಗಿ ಈ ಒಂದು ಸ್ಥಳದಲ್ಲಿ ಯಾರೂ ಬರದಂಗೆ ರಕ್ಷಣೆ ಮಾಡಿ ಪವಿತ್ರವಾಗಿ ಸ್ಥಳವನ್ನು ಇಟ್ವಿ. ನಾವು ಇದನ್ನು ಪವಿತ್ರವಾಗಿಟ್ಟಿದ್ದಕ್ಕೆ ನಮ್ಮ ಜನ್ಮ ಇವತ್ತು ಸಾರ್ಥಕವಾಯಿತು. ಸಾಕ್ಷಾತ್ ಪರಮಾತ್ಮನ ದರ್ಶನ ನಮಗಾಯಿತು. ಇನ್ನು ನಾವು ಇದ್ರೂ ಅಷ್ಟ, ಇಲ್ಲಂದ್ರೂ ಅಷ್ಟ. ಹಣ್ಣಿನ ಗಿಡಗಳಾಗಿದ್ದರೆ ಜನ ಎಲ್ಲ ಏನು ಮಾಡಿಬಿಡ್ತಿದ್ರಂತಂದ್ರೆ ನಮ್ಮನ್ನು ಕಣ್ಣಿನ ಕ್ಷಾಮಕ್ಕೆ ಸಿಗಿಸ್ಬಿಡ್ತಿದ್ರು. ಅವರು ನೋಡಿ ಹಣ್ಣು ಹರಿಯಾಕೆ ಬಂದು ಈ ಜಾಗ ಎಲ್ಲ ಆಕ್ರಮಣ ಮಾಡ್ಕೊಂಡ್ಬಿಡ್ತಿದ್ರು. ನಾವು ಮುಳ್ಳುಗಳಾಗಿದ್ದಕ್ಕನ ಈ ಜಗವನ್ನು ಈ ಪರಮಾತ್ಮನಿಗಾಗಿ ಕಾಯಕತ್ತೀವಿ, ನಮ್ಮ ಜನ್ಮ ಸಾರ್ಥಕ ಆತಂಥೇಳಿ ಮುಳ್ಳು ಕಂಟಿ ಆನಂದಪಟ್ಟಿದ್ವಂತ. ಅದನ್ನು ನೋಡಿ ಸಿದ್ಧಾರೂಢರು ಮುಗುಳ್ನಗೆ ನಕ್ಕಿದ್ರಂತ ನೋಡ್ರಿ. ಆ ಮಹಾತ್ಮರ ಒಂದು ದರ್ಶನವನ್ನು ಪಡಿಬೇಕಂತ ಹೇಳಿ ತಿಳ್ಕೊಂಡು ಕಡಜರಿಗೆ ಹುಳ, ಜೇನ್ನೊಣ, ಕಟ್ಟಿರ್ವಿ, ಕಣ್ ಕಪ್ಪಡಿ, ಚೋಳು ಇವೆಲ್ಲ ತಮ್ಮ ತಮ್ಮ ಸ್ಥಳದಿಂದ ಹೊರಗೆ ಬಂದವು ಅಂತ ನೋಡ್ರಿ. ಬಂದು ಸಿದ್ಧಾರೂಢರ ಪಾದವನ್ನು ಸ್ಪರ್ಶ ಮಾಡಕತ್ತು ಅಂತ. ಬಂದವರಿಗೆಲ್ಲ ನಿರ್ಲಿಪ್ತ ನಸು ನಗೆಯ ಸ್ವಾಗತ ಸಿದ್ಧಾರೂಢರದು. ಜೇನು ಬಂತಂತ ಹೆದರಲಿಲ್ಲ, ಕಣಜರಿಗೆ ಬಂತಂತ ಹೆದರಲಿಲ್ಲ, ಕನಕಪ್ಪಲಿ ಬಂತಂತ ಹೆದರಲಿಲ್ಲ, ಚೇಳ ಬಂತಂತ ಹೆದರಲಿಲ್ಲ. ಆನಂದದಿಂದ ಸಿದ್ಧಾರೂಢರು ಅವುಗಳನ್ನು ಸ್ವಾಗತಿಸಿದ್ರಂತ ನೋಡ್ರಿ. ಕಡಜರಿಗೆ ಸಿದ್ಧರ ಪಾದ ಧೂಳಿಯನ್ನು ಒಯ್ದು ತನ್ನ ಗೂಡಿನೊಳಗಿಟ್ಟುಕೊಂಡ ಆ ಮಣ್ಣಿನಿಂದ ತನ್ನ ಪವಿತ್ರವಾದ ಗೂಡನ್ನು ಕಟ್ಟಿತ್ತಂತ. ಜೇನುನೊಣ ಮಹಾತ್ಮರ ಅಮೃತಮಯ ಶರೀರವನ್ನು ಸ್ಪರ್ಶ ಮಾಡಿ ಅವರ ಒಂದು ಮೈ ಕಾಂತಿಯನ್ನು ಹೀರಿ ಅದನ್ನು ಮಧುವನ್ನಾಗಿ ಮಾಡಿತ್ತಂತ ಹೇಳ್ತಾರೆ. ಕನಕಪುಡಿ ಸಿದ್ಧಾರೂಢರ ಕಣ್ಣು ಮುಚ್ಚಿ ಚಪ್ಪಾಳೆ ಇಟ್ಟು ನಕ್ಕಂಗ ಮಾಡಿತ್ತಂತ ನೋಡ್ರಿ ಸಿದ್ಧಾರೂಢರನ್ನ ನೋಡಿ. ನಮ್ಮ ಜನ್ಮ ಸಾರ್ಥಕವಾಯಿತು ಅಂಥೇಳಿ ಕನಕಪುರಿ ಆ ಬಾವಿ ತುಂಬ ಹಾರಾಡಿದ್ವು ಅಂತ, ತೊರ್ವಿಯವ್ರ ಬಾವಿ ತುಂಬ. ಸಿದ್ಧರ ಬಗೆಗನ್ನಿಗೆ ಈ ಕಾಡಿನ ಕತ್ತಲೆ ಗರ್ಭದೊಳಗೆ ಬೆಳಕಿನ ಸೆರೆ ಪುಟಿಯುತ್ತಿತ್ತಂತ ನೋಡ್ರಿ. ಭಾರತದ ಮೂಲೆ ಮೂಲೆಗಳಿಗೂ ತಿರುಗಿ ಯಾವ ನೆಲದಲ್ಲಿ ಇಷ್ಟೊಂದು ವಿಪುಲವಾಗಿ ಬೆಳಕಿನ ಬ್ರಹ್ಮಶಿಲೆ ಪುಟಿಯುತ್ತಿರುವುದು ಕಾಣಲಿಲ್ಲ. ಇಲ್ಲಿ ಪ್ರತ್ಯಕ್ಷ ಕಂಡು ಮೂಕ ವಿಸ್ಮಿತರಾದ್ರಂತ ನೋಡ್ರಿ. ಭಾರತ ದೇಶವನ್ನು ಸಂಚರಿಸಿ ಸಂಚರಿಸಿ ಎಲ್ಲಿಯೂ ಇರಲಾರ್ದಂಥ ಆನಂದವನ್ನು ಸಿದ್ಧಾರೂಢರು ಹುಬ್ಬಳ್ಳಿಯಲ್ಲಿ ಅನುಭವಿಸಿದರು. ಆ ತೊರ್ವಿ ಬಾವಿ ಕಟ್ಟಿ ಮೇಲೆ ಅನುಭವಿಸಿದರು. ಅದ ಬಾವಿ ಕಟ್ಟಿ ಮೇಲೆ ಕುಂತ ಆಕಾಶದ ಕಡೆ ತಮ್ಮ ತಲೆಯನ್ನು ಮಾಡ್ತಾರೆ. ಅಲ್ಲಿ ಏನಾತಂದ್ರೆ ಒಂದು ದೊಡ್ಡ ರಥ, ಸಾಗರೋಪಾದಿಯಲ್ಲಿ ಜನರು, ದೊಡ್ಡ ದೊಡ್ಡ ಗೋಪುರದ ದೇವಸ್ಥಾನಗಳು, ದ್ವಾರ ಬಾಗಿಲ ಮೋಡದೊಳಗನ ಸಿದ್ಧಾರೂಢರಿಗೆ ಕಂಡವು. ಸಿದ್ಧಾರೂಢರಂದರು, ಈ ಹುಬ್ಬಳ್ಳಿ ಪುಣ್ಯಕ್ಷೇತ್ರ ಕೈಲಾಸವಾಗುವುದು ಬಹಳ ದೂರ ಉಳಿದಿಲ್ಲ. ನಾನು ಆಗಸದಲ್ಲಿ ಕಂಡಂತಹ ಗೋಪುರದ ದೊಡ್ಡ ದೊಡ್ಡ ಗೋಪುರದ ದೇವಾಲಯಗಳು, ಕೈಲಾಸ ಮಂಟಪ, ದ್ವಾರ ಬಾಗಿಲ ಇವೆಲ್ಲವೂ ಸಹಿತ ನಿರ್ಮಾಣವಾಗಿ ಇದು ಕೈಲಾಸನ ಆಗತೈತೆ ಅಂಥೇಳಿ ಸಿದ್ಧಾರೂಢರು ಮನುಷ್ಯನೊಳಗೆ ಅಂದರು. ಮತ್ತು ಮರುಕ್ಷಣದೊಳಗೆ ಗಾಳಿಗೆ ಮೋಡಗಳೆಲ್ಲವೂ ಸಹಿತ ತೇಲಿ ಹೋದವು. ಮುಂದಿನ ಭವಿಷ್ಯವನ್ನು ಆ ಮೋಡಗಳು ತಿಳಿಸಿದ್ವು ಸಿದ್ಧಾರೂಢರಿಗೆ. ಅದೆಷ್ಟು ಭವ್ಯವಾದಂಥ ದೃಶ್ಯ. ನೋಡು ನೋಡುತ್ತಿದ್ದಂತೆಯೇ ಮತ್ತೊಂದು ಬಿಳಿ ಮೋಡ ಬಂದು ಅವುಗಳನ್ನು ತಳ್ಳಿಕೊಂಡು ಮುಂದೆ ನಡೆಯಿತು ಅಂತ ಹೇಳ್ತಾರೆ. ಮುಂದೆ ಸಿದ್ಧಾರೂಢರು ಧ್ಯಾನಸ್ಥರಾಗಿ ಆ ಒಂದು ತೊರವಿ ಬಾವಿ ಕಟ್ಟಿ ಮೇಲೆ ಕುಂತರ. ಓ ಗುರುವೇ ಶಿವನೇ, ನಿನ್ನ ಲೀಲೆ ವಿಚಿತ್ರವಾದದ್ದು. ನಿನ್ನ ಬರುವಿಗಾಗಿ ಹಾರೈಸಿ ಹಂಬಲಿಸಿ ಬಂದ ಚಿದ್ಘನಮೂರ್ತಿಯೇ, ದಿವ್ಯಶಕ್ತಿಯೇ, ನಿನಗೆ ನಮಸ್ಕಾರ. ಸಾಕು ಇನ್ನು ಸಂಚಾರ, ಬೇಕು ನಿಮ್ಮೆಲ್ಲರ ಸಹಕಾರ. ಮುಳ್ಳುಗಿಡಗಳೇ, ಮರೆಯಲಾರೆ ನಿಮ್ಮ ಉಪಕಾರ. ಇದೇ ಈ ಪವಿತ್ರ ಸ್ಥಳವೇ ಕೊನೆ ತನಕ ಇರಲಿ. ತೃಪ್ತಿಯ ನಗು ನಕ್ಕಂತೆ ಹಕ್ಕಿಗಳು ಒಲಿದವು, ಗಿಡ ಮರಗಳು ಕೈ ಬೀಸಿ ಸ್ವಾಗತಿಸಿದವು. ಅಣತಿ ದೂರದಲ್ಲಿದ್ದ ಮಹಾಪುರುಷ ಚಿದ್ಘನಾನಂದರು ಸಮಾಧಿಯಲ್ಲಿ ಸಮಾಧಾನದಿಂದ ಮಲಗಿದರು. ಈ ಸೂಕ್ಷ್ಮ ಲೋಕದ ದೃಶ್ಯ ಕಂಡ ಸಿದ್ಧರು ಆ ದಿವ್ಯ ರಸಾನುಭವದಲ್ಲಿ ತೇಲಿ ಹೋದರು ಅಂತ ಹೇಳ್ತಾರೆ.
ಅಲ್ಲಿದ್ದಂತಹ ತೊರವಿಯವರ ಬಾವಿಗೆ, ಅಲ್ಲಿ ಬೆಳೆದಂತಹ ಮುಳ್ಳು ಕಂಟಿಗೆ, ಅಲ್ಲಿ ಇದ್ದಂಥ ಕಣಜರಿಗೆ ಹುಳ, ಕಣ್ಕಪ್ಲಿ, ಜೇನ್ನೊಣ, ಚೇಳುಗಳನ್ನು, ಅಲ್ಲಿದ್ದಂತಹ ಪಾರಿವಾಳಗಳನ್ನು ಎಲ್ಲವನ್ನು ನೋಡಿ ಧನ್ಯನಾದೆ ಧನ್ಯನಾದೆ, ಇನ್ನು ಸಾಕು ಲೋಕ ಸಂಚಾರ, ಬೇಕು ನಿಮ್ಮಯ್ಯ ಸಹಕಾರ ಅಂತೇಳಿಕಾರ ಸಿದ್ಧಾರೂಢರು ಹುಬ್ಬಳ್ಳಿ ಒಳಗನ ಇರುವಂತಹ ನಿರ್ಣಯವನ್ನು ಮಾಡಿದರು. ತೊರವಿಯವರ ಹಕ್ಕಲದಿಂದ ಅನತಿ ದೂರದೊಳಗಿರುವಂತಹ ಪವಿತ್ರವಾದಂಥ ಚಿದ್ಘನಾನಂದ ಮಹಾಸ್ವಾಮಿಯ ಸಮಾಧಿ ಮಂದಿರ ಸಿದ್ಧಾರೂಢರ ಒಳಗಣ್ಣಿಗೆ ಕಂಡಿತು. ಆ ಒಂದು ಸಮಾಧಿ ಮಂದಿರದಲ್ಲಿ ಪ್ರಶಾಂತವಾಗಿ ಮಲಗಿರುವಂತಹ ಮಹಾತಪಸ್ವಿ ಚಿದ್ಘನಾನಂದ ಮಹಾಸ್ವಾಮಿಗಳು ಸಿದ್ಧಾರೂಢರನ್ನು ದಾರಿ ನೋಡಾಕತ್ತಾರನೋ ಅನ್ನೋರಂಗೆ ಅನಿಸ್ತು. ಬಾರಪ್ಪ ಸಿದ್ಧ, ಬಾರಪ್ಪ ದತ್ತಾವತಾರಿ, ಸಾಕ್ಷಾತ್ ದತ್ತನ ಸ್ವರೂಪನಾದಂಥ ನೀನು ನನ್ನ ಸಮಾಧಿ ಮೇಲೆ ಶಯನವನ್ನು ಮಾಡಿ ಈ ಒಂದು ಕ್ಷೇತ್ರವನ್ನು ಕೈಲಾಸವನ್ನಾಗಿ ಮಾಡಪ್ಪ ಅಂತೇಳಿಕಾರ ಚಿದ್ಘನಾನಂದ ಮಹಾಸ್ವಾಮಿಗಳು ಕೂಗಿ ಕರೆದಂಥ ಅನುಭವ ಸಿದ್ಧಾರೂಢರಿಗೆ ಆಯ್ತಂತ ನೋಡ್ರಿ. ಅಲ್ಲಿಂದ ಸಿದ್ಧಾರೂಢಪ್ಪಗಳು ಮುಂದೆ ಅನೇಕ ಲೀಲೆಗಳನ್ನು ಆರಂಭ ಮಾಡ್ತಾರೆ. ಅಷ್ಟು ಅನುಗುಣದ ಏನಾತಂದ್ರೆ, ಈ ಹುಬ್ಬಳ್ಳಿಯ ಪ್ರಯಾಣಿಕರು ಆ ರೈಲ್ವೆ ಬೋಗಿ ಒಳಗೆ ಕುಂತಂತಹ ಕಲ್ಕತ್ತಾದ ಎಲ್ಲ ಸಾಧುಗಳಿಗೆ ಸಿದ್ಧಾರೂಢರ ಚರಿತ್ರಾಮೃತವನ್ನು ಹೇಳಾಕತ್ತಿದ್ರು. ಆವಾಗ ಎಲ್ಲ ಒಂದು ಚರಿತ್ರವನ್ನು ಕೇಳ್ಕೋತ ಕುಂತಂಥ ಸಾಧುಗಳಿಗೆ ಹೆಂಗೆ ಸಮಯ ಹೋತು ಗೊತ್ತಾಗಲಿಲ್ಲ. ಮುಂದೆ ಇವರು ಕುಂಭಮೇಳಕ್ಕೆ ಹೊಂಟಿದ್ರಲ್ಲ, ಆ ಕುಂಭಮೇಳದ ಒಂದು ರೈಲ್ವೆ ಸ್ಟೇಷನ್ ಬಂತು. ಆವಾಗ ರೈಲ್ವೆ ನಿಂತಿತು. ನಿಂತಾಗ ಒಮ್ಗಿಲೆ ಸಾಧುಗಳಿಗೆ ಎಚ್ಚರಾದಂಗಾತು. ಸಾಧುಗಳಿಗೆ ಏನೋ ಒಂದು ಆನಂದ. ಸಾಧುಗಳೊಂದು ಉದ್ಗಾರ ತೆಗೆದ್ರು, ನಾವು ಕುಂಭಮೇಳಕ್ಕೆ ಹೊಂಟಿವಿ ಪವಿತ್ರವಾಗಲಿಕ್ಕೆ, ನಮ್ಮ ಪಾಪಗಳನ್ನು ಕಳ್ಕೊಳ್ಳಿಕ್ಕೆ. ಆದ್ರೆ ಅದಕ್ಕಿಂತಲೂ ಶ್ರೇಷ್ಠವಾದಂತಹ ಸದ್ಗುರು ಸಿದ್ಧಾರೂಢರ ಚರಿತ್ರ ಅನ್ನುವಂತಹ ಕುಂಭದೊಳಗೆ ನಾವು ಮಿಂದೆದ್ದೀವಿ. ಈಗಾಗಲೇ ನಾವು ಪವಿತ್ರರಾದಂಗೆ ಅನಸಕತ್ತೈತಿ, ಇನ್ನು ಪವಿತ್ರ ಆಗೋ ಭಾವ ಏನೂ ಉಳಿದಿಲ್ಲ ಅಂತ ಅನಸಕತ್ತೈತಿ ಅಂತಂದ್ರೆ ಅವರು.
ಮಹಾಶಿವರೇ, ಭಾವ ದುಂಬಿ ರಸವತ್ತಾಗಿ ಯಥಾವತ್ತಾಗಿ ನೀವು ಸಿದ್ಧ ಚರಿತೆಯನ್ನು ಹೇಳಿದಿರಿ. ಕಣ್ಣೆದುರಿಗೆ ಕಟ್ಟುವಂತೆ ಆ ಘಟನೆಗಳನ್ನೆಲ್ಲ ವಿವರಿಸಿದಿರಿ. ಅದ್ವೈತದಲ್ಲಿ ಸಿದ್ಧರು ಅಧ್ಯಾತ್ಮ ಸಂಪತ್ಭರಿದ್ದರು, ಕರುಣಾಶರದಿ ಹೃದಯರು, ಅಜ್ಞಾನ ದಾರಿದ್ರ್ಯಹರಣರು, ಕತ್ತಲೆಯನ್ನು ಕಿತ್ತು ಬೆಳಕನ್ನು ಉತ್ತಿ ಬಿತ್ತುವ ಉತ್ತಮೋತ್ತಮ ಮಹಾತ್ಮರು ಆದ ಶ್ರೀ ಸಿದ್ಧಾರೂಢರ ಪ್ರಸಿದ್ಧ ಪವಿತ್ರ ಕತೆ ಕೇಳಿ ನಾವು ಧನ್ಯರಾದೆವು ಅಂತ ಹೇಳ್ಕ್ಯಾರ ಒಬ್ಬ ಸಾಧುಗಳು ಹೇಳಿದರು. ನೀ ಹೇಳುವಾಗ ನಮ್ಮ ಕಣ್ಮುಂದೆ ನಡೆದಂಥ ಅನುಭವ ನಮಗಾಕ್ಕೈತಿಪ್ಪ ಅಂತ ಒಬ್ಬ ಸಾಧು ಹೇಳಿದ. ಇನ್ನೊಬ್ಬ ಸಾಧು ಹೇಳಿದ, ನಮ್ಮ ಗುರುಗಳು ಪೂಜಿಸುತ್ತಿದ್ದ ಅವರ ಆರಾಧನೆಯ ಮೂರ್ತಿಯಾದ ಸಿದ್ಧಾರೂಢರ ಸಚ್ಚರಿತ್ರೆಯನ್ನು ಕೇಳಿ ನಾವು ಧನ್ಯರಾದೆವು. ನೀವು ಹೇಳುವ ರೀತಿಯು ಕಾವ್ಯಮಯ. ಸಿದ್ಧರು ಉಂಡ ಅನ್ನ ಅಲ್ಪ, ಆದರೆ ಉಂಡ ನೋವು ಅಪಾರ. ನನಗಂತೂ ನೀವು ಸಿದ್ಧರು ಕಷ್ಟಪಟ್ಟ ಪ್ರಸಂಗ ಹೇಳುವಾಗ ದುಃಖ ಉಮ್ಮಳಿಸಿ ಬರ್ತಿತ್ತು ಅಂತ ಇನ್ನೊಬ್ಬ ಸಾಧು ಹೇಳಿದ. ಸಿದ್ಧಾರೂಢರು ಸುಖ ಅನುಭವಿಸಿದ್ದು ಸ್ವಲ್ಪ, ದುಃಖನ ಅಪಾರ. ಅವರು ಪಟ್ಟಂಥ ಕಷ್ಟಗಳನ್ನು ನೀವು ವಿವರಿಸಿ ಹೇಳುವಾಗ ನಮ್ಮ ಕಣ್ಣಾಗ ನೀರು ಬರ್ತಿತ್ತು ಅಂತ ಒಬ್ಬ ಸಾಧು ಹೇಳಿದ. ಇನ್ನೊಬ್ಬ ಹೇಳಿದ, ನಿಜ, ನನಗೂ ಹಾಗೆ ಅನಿಸಿತು. ಆದರೆ ಅಷ್ಟು ಕಷ್ಟಗಳು ಬಂದರೂ ಪಟ್ಟ ಬಿಡದ ಸಿದ್ಧರ ಸಾಹಸ ಹೆಮ್ಮೆ ಪಡುವಂಥದ್ದು. ಅವರ ಸಹನೆ ತಾಳ್ಮೆ ಭೂಮಿ ತಾಯಿಗೆ ಸಮಾನವಾದದ್ದು ಅಂತಂದ. ಎಷ್ಟು ಕಷ್ಟಪಟ್ಟರೂ ಸಹಿತ ಹಿಂಜರಿಲಾರ್ದ ಅದನ್ನು ಗೆದ್ದು ನಿಂತ್ರಲ್ಲ ಸಿದ್ಧಾರೂಢರಂತ ಒಬ್ಬಂದ. ಮತ್ತೊಬ್ಬಂದ, ಬೆಟ್ಟಗಳನ್ನು ಬಂಡೆಗಳನ್ನು ನಿಧಾನವಾಗಿ ಆದರೂ ಕಷ್ಟ ಬಿಟ್ಟು ಕಡೆ ಕಡೆದು ಸಮಗೊಳಿಸಬಹುದು, ಆದರೆ ಚಿಜ್ಜಡ ಗ್ರಂಥಿಗಳನ್ನು ಅಷ್ಟೊಂದು ಸುಲಭವಾಗಿ ಕಡಿಯುವುದು ಕಷ್ಟದ ಕೆಲಸ ಅಂದರು. ದೊಡ್ಡ ದೊಡ್ಡ ಗುಡ್ಡಗಳು ಕಲ್ಲುಗಳಿದ್ರೆ ಅವನ್ನು ಕೊರೆದು ಸಮ ಮಾಡ್ಬೋದು, ಆದರೆ ಸಮಾಜ ಕೊಡುವಂಥ ಕಷ್ಟವನ್ನು ಎದುರಿಸೋದೈತಲ್ಲ ಭಾಳ ಕಷ್ಟ ಐತಿ, ಅದನ್ನು ಎದುರಿಸಿರಲ್ಲ ಸಿದ್ಧಾರೂಢರು ಅಂದರು. ಗುರುಗಳೇ, ನಾವು ಈ ಕುಂಭ ಮೇಳ ಮುಗಿಸಿ ಹುಬ್ಬಳ್ಳಿಗೆ ಹೋಗುವುದು, ಸಿದ್ಧಾರೂಢರ ಜಾಗೃತ ಸಮಾಧಿ ದರ್ಶನ ಮಾಡುವುದು ಒಳ್ಳೆಯದಲ್ಲವೇ ಅಂತ ಹೇಳ್ಕಾರ ಆ ಕಲ್ಕತ್ತೆಯ ಸಾಧು ತಮ್ಮ ಗುರುಗಳಿಗೆ ಕೇಳಿದ. ಆವಾಗ ಗುರುಗಳಂದರು, ಖಂಡಿತವಾಗಿಯೂ ಸಹಿತ ನಾವೇನು ಮಾಡೋಣ ಅಂತಂದ್ರೆ ಈ ಒಂದು ಕುಂಭಮೇಳವನ್ನು ಮುಗಿಸ್ಕೊಂಡು ಪ್ರಯಾಗರಾಜಿಂದ ನೇರವಾಗಿ ನಾವು ಎಲ್ಲಿ ಹೋಗೋಣಪ್ಪ ಅಂದ್ರೆ ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢ ಮಹಾತ್ಮರ ಸಮಾಧಿ ಮಂದಿರದ ದರ್ಶನವನ್ನು ಮಾಡಿಕೊಂಡು ಪುನೀತರಾಗೋಣ ಅಂತ ಹೇಳಿದರು. ಆವಾಗ ಉಳಿದ ಸಾಧುಗಳು ಹೇಳ್ತಾರೆ ಹುಬ್ಬಳ್ಳಿಯ ಸದ್ಭಕ್ತರಿಗೆ, ನೋಡ್ರಿ, ನೀವು ನಮ್ಮನ್ನು ಬಿಟ್ಟು ಎಲ್ಲಿಯೂ ಹೋಗಬೇಡ್ರಿ. ಕುಂಭಮೇಳದೊಳಗೆ ನದಿ ಸ್ನಾನವನ್ನು ನಾವು ಮುಗಿಸಿ ಬಂದ ನಂತರ ಅಮೃತ ವಚನ ಸ್ನಾನವನ್ನು ನೀವು ಮಾಡಿಸ್ರಿ. ಮುಂದೆ ಸಿದ್ಧಾರೂಢಪ್ಪಗಳು ಏನೇನು ಲೀಲೆಗಳನ್ನು ಮಾಡಿದರು ಹುಬ್ಬಳ್ಳಿ ಒಳಗಂತ ಹೇಳ್ಕಾರ ನಮಗೆ ವಿವರಿಸ್ಬೇಕಂತ ಹೇಳ್ಕಾರ ಮತ್ತು ಸಾಧುಗಳು ಹುಬ್ಬಳ್ಳಿಯ ಭಕ್ತರಿಗೆ ಹೇಳ್ತಾರೆ. ಆವಾಗ ಹುಬ್ಬಳ್ಳಿಯ ಭಕ್ತರು ಹೇಳ್ತಾರೆ, ಇಲ್ಲಿ ಮಠ ಏನಾತಪ್ಪ ಅಂದ್ರೆ ನದಿ ಹುಟ್ಟಿ ಸಮುದ್ರ ಸೇರೋ ಮಠ. ಆ ಚರಿತ್ರೆ ಮುಗೀತು. ಇನ್ನು ಸಾಗರದ ಚರಿತ್ರೆ ಆರಂಭ ಆಕ್ಕತಿ. ಸಾಗರವನ್ನು ಅಳತಿ ಮಾಡಾಕನ ಸಾಧ್ಯ ಇಲ್ಲ. ಹಂಗೆ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರು ಮಾಡಿದಂಥ ಲೀಲೆಗಳು ಮುಗಿಲಾರ್ದಷ್ಟದಾವ. ಅವುಗಳನ್ನು ನನ್ನ ಕೈಲಿ ಆದಷ್ಟು ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿಕಾರ ಆ ಕಲ್ಕತ್ತೆಯ ಸಾಧುಗಳಿಗೆ ಹೇಳಿ ಕುಂಭಮೇಳದೊಳಗೆ ಸಿದ್ಧಾರೂಢರ ಒಂದು ಚರಿತ್ರೆಯನ್ನು ಹುಬ್ಬಳ್ಳಿಯ ಭಕ್ತರು ಮುಂದುವರಿಸಿದಾರೆ. ಅದು ಏನು ಅಂತ ಹೇಳಿಕಾರ ಮುಂದಿನ ಭಾಗದೊಳಗೆ ತಿಳ್ಕೊಳ್ಳೋಣ.